ಮೇಡಮ್, ಈಗ ನಾವು ಈ ಮೆಡಿಕಲ್ ಫೀಲ್ಡಲ್ಲಿ ನೋಡ್ತಾ ಹೋದರೆ ಸಾಕಷ್ಟು ಹಾಸ್ಪಿಟ್ಲಿಗೆ ಹೋದ ತಕ್ಷಣವೇ ಗ್ಲೂಕೋಸ್ ಕೊಡುವಂಥದ್ದು, ಅದೊಂದು ಎನರ್ಜಿ ಥರದಲ್ಲಿ ನಾವು ಅದನ್ನು ಕನ್ಸಿಡರ್ ಮಾಡ್ತೀವಿ. ಬಟ್ ಎಲ್ಲ ರೋಗಗಳಿಗೂ ಎಲ್ಲ ಚಿಕಿತ್ಸೆಗೂ ಗ್ಲೂಕೋಸ್ನ ಅಗತ್ಯ ಇದೆಯಾ? ಕೊಡಲೇಬೇಕಾ, ಹೇಗೆ?
ಈಗ ತುಂಬ ಚಾನ್ಸಸ್ ಇದೆ ನಮಗೆ ಗ್ಲೂಕೋಸ್ ಅಥವಾ ರಿಂಗರ್ ಲ್ಯಾಕ್ಟೇಟ್ ಏನಾದರೂ ಯೂಸ್ ಮಾಡುವಂಥದ್ದು. ಸ್ಟಾರ್ಟಿಂಗ್ ಫ್ರಮ್ ಇವಾಗ ಯಾರೋ ಒಬ್ಬರು ಡಯೇರಿಯಾ, ವಾಮಿಟಿಂಗ್ ಅಂತ ಬರ್ತಾರೆ, ಡಿಹೈಡ್ರೇಷನ್ ಆಗಿರುತ್ತೆ. ಸೊ ಅವ್ರಿಗೂ ಕೂಡ ನಾವು I V fluids ಕೊಡ್ತೀವಿ. ಇಲ್ಲ ಹೈ ಫೀವರ್ ಬಂದು ಅವ್ರಿಗೂ ಕೂಡ ಡಿಹೈಡ್ರೇಷನ್ ಆಗಿರುತ್ತೆ, ಅವ್ರಿಗೂ ನಾವು ಹೈಡ್ರೇಷನ್ ಇಂಪಾರ್ಟೆಂಟ್ ಆಗಿರುತ್ತೆ ಅವಾಗ. ಸೊ ಅವಾಗಲೂ ಕೂಡ I V fluids ಕೊಡ್ತೀವಿ. ಯಾರಿಗಾದರೂ ಓರಲ್ ಆಗಿ ತೊಗೊಳಕ್ಕೆ ಆಗ್ತಾಯಿಲ್ಲ, ವಾಂತಿ ಆಗ್ತಾಯಿದೆ, ಇಲ್ಲ ಲೂಸ್ ಮೋಷನ್ಸ್ ಆಗ್ತಾಯಿದೆ ಅಂದಾಗ ಅದು ಬಾಡಿನಲ್ಲಿ ಉಳಿಯೋದಿಲ್ಲ, ಹೀಗೆ ಓರಲಾಗಿ ಕೊಟ್ಟ ತಕ್ಷಣ ಆಚೆ ಬರ್ತಾ ಇರುತ್ತೆ, ಅಂಥವ್ರಿಗೂ ಕೂಡ ಕೊಡ್ತೀವಿ. ಇದೆಲ್ಲ ಅಲ್ಲದೆ ಯಾವುದೇ ಆಪ್ರೇಷನ್ ಮಾಡಬೇಕಾದ್ರೂ ನಾವು ಈಗ ಜನರಲ್ ಅನಸ್ತೀಸಿಯಾ ಕೊಡ್ಬೋದು, ಇಲ್ಲ ಸ್ಪೈನಲ್ ಅನಸ್ತೀಸಿಯಾ ಯಾವುದನ್ನ ಕೊಡ್ಬೋದು. I V fluid ಇಲ್ಲದೆ ನಾವು ಆಪ್ರೇಷನ್ ಮಾಡೋದೇ ಇಲ್ಲ, ಕೊಟ್ಟೇ ಕೊಡ್ತೀವಿ. ಸೊ ಆಪ್ರೇಷನ್ಸ್ ಮಾಡೋವಾಗ ಆ ಟೈಮ್ನಲ್ಲೂ ಕೊಡ್ತೀವಿ, ಮತ್ತು ಆಪ್ರೇಷನ್ ಆದಮೇಲೆ ಕೂಡ ಪೋಸ್ಟ್ ಆಪ್ರೇಟಿವ್ ಪೀರಿಯಡ್ ಅಂತ ಇರುತ್ತೆ, ಅದನ್ನು ಒಂದು ಟ್ವೆಂಟಿ ಫೋರ್ ಅವರ್ಸ್ ಇಲ್ಲ ಫಾರ್ಟಿ ಏಯ್ಟ್ ಅವರ್ಸ್ ಈ ಥರ ನಾವು ಕೊಟ್ಟೇ ಕೊಡ್ತೀವಿ. ಈ ಡೆಲಿವರಿನಲ್ಲಿ ಏನಂದರೆ ನಾವು ಯಾಕೆ ಕೊಡಬೇಕಂದ್ರೆ, ಒಂದು ಈಗ ನಾರ್ಮಲ್ ಡೆಲಿವರಿ ಅಂತ ಇಟ್ಕೊಳ್ಳಿ, ಆ ಪೇಷಂಟ್ಗೆ ನೋವು ಬರ್ತಾ ಇರುತ್ತೆ ಮತ್ತು ಟೈಮ್ ತೊಗೊಳ್ತಾ ಇರುತ್ತೆ ಡೆಲಿವರಿ ಆಗೋಕ್ಕೆ. ಅಂಥ ಟೈಮ್ನಲ್ಲಿ ಆ ಪೇಷಂಟ್ ಸುಸ್ತಾಗ್ಬಿಡ್ತಾರೆ. ಆಮೇಲೆ ಓರಲಾಗಿ ಕೂಡ ತೊಗೊಳಕ್ಕೆ ಅವ್ರ ಹತ್ರ ಆಗ್ತಾ ಇರಲ್ಲ, ಆ ಸಿಚುಯೇಷನ್ನಲ್ಲಿ ಶಕ್ತಿ ಕಡಿಮೆ ಆಗೋಗಿರುತ್ತೆ. ಅಂಥವ್ರಿಗೆ ನಾವು ನ್ಯೂಟ್ರಿಷನ್ ಕೊಡಬೇಕು, ಅದನ್ನು ಮೇಂಟೈನ್ ಮಾಡಲೇಬೇಕಲ್ವ. ಕೆಲವ್ರಿಗೆ ಟೆನ್ ಅವರ್ಸ್ ಆಗ್ಬೋದು, ಇಲ್ಲ ಟ್ವೆಂಟಿ ಟ್ವೆಂಟಿ ಅವರ್ಸೆಲ್ಲ ಆಗ್ಬೋದು ಪೇಯ್ನ್ಸ್ ಶುರುವಾಗಿ ಡೆಲಿವರಿ ಆಗೋಕ್ಕೆ. ಸೊ ನಾವು ಹಾಗೆ ಬಿಡೋಕ್ಕಾಗಲ್ಲ, ನ್ಯೂಟ್ರಿಷನ್ ಮೇಂಟೈನ್ ಮಾಡಲೇಬೇಕು. ಸೊ ಆವಾಗ ನಾವು ಓರೆಲ್ಲ ಕೊಡದೆ ಈ ಥರ I V fluids ಕೊಡ್ತೀವಿ. ಇನ್ನೂ ಒಂದು ಕಾರಣ ಯಾಕೆ ಕೊಡ್ತೀವಿ ಅಂದರೆ, ಈಗ ಆ ಪೇಷಂಟ್ಗೆ ನೋವು ಬರ್ತಾ ಇರುತ್ತೆ, ಬಟ್ ಅದು ಸ್ಟ್ರಾಂಗ್ ಆಗಿರಲ್ಲ, ಸ್ವಲ್ಪ ಸ್ವಲ್ಪನೇ ಬಂದು ತುಂಬ ಪ್ರೊಲಾಂಗ್ ಆಗ್ತಾ ಇರುತ್ತೆ. ಅಂಥ ಟೈಮ್ನಲ್ಲಿ ನಾವು ಕೆಲವು ಇಂಜೆಕ್ಷನ್ಸ್ ಇರುತ್ತೆ ನೋವು ಜಾಸ್ತಿ ಮಾಡುವಂಥದ್ದು, ಫಾರ್ ಎಕ್ಸಾಂಪಲ್ ಆಕ್ಸಿಟೋಸಿನ್ ಅಂತ ಇರುತ್ತೆ. ಅಂಥದ್ದನ್ನೆಲ್ಲ ನಾವು ಈ ಗ್ಲೂಕೋಸ್ ಆಗಲಿ ಇಂಥ I V fluid ಜೊತೆ ಮಿಕ್ಸ್ ಮಾಡಿ ಕೊಡ್ತೀವಿ. ಆವಾಗ ನೋವು ಜಾಸ್ತಿ ಜಾಸ್ತಿ ಆಗಿಬಿಟ್ಟು ಡೆಲಿವರಿ ಸ್ವಲ್ಪ ಬೇಗ ಆಗುತ್ತೆ. ಸೊ ಈ ಎಲ್ಲ ಕಾರಣಗಳಿಗೂ ನಾವು I V ಫ್ಲೂಯಿಡ್ನ ಉಪಯೋಗಿಸೇ ಉಪಯೋಗಿಸ್ತೀವಿ. ಅದು ತುಂಬ ಉಪಯೋಗ ಬರೋವಂಥ ಒಂದು ಡ್ರಗ್ ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.